ಎಲ್ಲ ರೈತ ಬಾಂಧವರಿಗೂ ರೈತ ಸಂಜೀವಿನಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಊರು ಮುಗುದೂರು. ಇಲ್ಲಿ ಯಾವುದೇ ರೀತಿಯ ಕಾಡು ಕೋಣ ಮತ್ತು ಹಂದಿಯ ಕಾಟ ಇರಲಿಲ್ಲ ಇಲ್ಲಿವರೆಗೆ. ಇವತ್ತು ನೋಡಿದರೆ ಈ ಥರ ತುಂಬ ಸಸಿಗಳನ್ನು ಕಾಡು ಕೋಣ ತಿಂದು ಹೋಗಿದೆ. ಇದು ತುಂಬ ಬೇಸರ ಸಂಗತಿ. ಇಂಥ ಎಲೆ ಚುಕ್ಕಿ ರೋಗದ ಮಧ್ಯ ಗಿಡಗಳನ್ನು ಇಷ್ಟು ಕಾಪಾಡಿಕೊಂಡು ಇಷ್ಟು ರಿಕವರಿ ಮಾಡ್ಕೊಂಡಿದ್ದವಾಗ ಈ ರೀತಿ ಸಡನ್ನಾಗಿ ಬಂದು ಎಲ್ಲ ಗಿಡಗಳನ್ನು ತಿಂದು ಹೋಗಿದೆ. ಈಗ 2 ದಿನ ಆಯಿತು ತಿಂದು ಹೋಗಿ, 2 ಸಲ ಕಂಟಿನ್ಯೂ ಬಂದು ತಿಂದು ಹೋಗಿದೆ. ಅದಕ್ಕೆ ನಾನೇನು ಮಾಡಿದೆ, ಇಲ್ಲಿವರೆಗೆ ಇದ್ರ ಬಗ್ಗೆ ಉಪಟಳವನ್ನು ನಾವು ಇಲ್ಲಿವರೆಗೆ ಕಂಡಿಲ್ಲ. ಇದು ಕೆಲವೊಂದಿಷ್ಟು ರೈತರಿಗೆ ನಾರ್ಮಲ್ ಅಂತ ಅನಿಸುತ್ತೆ, ಬಟ್ ನಮಗೆ ತುಂಬ ಬೇಸರನ್ನು ತಂದಿದೆ. ಆದರೆ ಇದು ನಮಗೆ ಈ ರೋಗದ ಮಧ್ಯೆ ನಾವು ಇಷ್ಟೆಲ್ಲ ಕಾಪಾಡ್ಕೊಂಡು ಬಂದವಾಗ ಗಿಡಗಳನ್ನು ಈ ಸ್ಥಿತಿಗೆ ತಂದರೆ ತುಂಬ ಹೊಟ್ಟೆ ಉರಿಯುತ್ತೆ. ಸೊ ಅದಕ್ಕೋಸ್ಕರ ನಾವೀಗ ಇಮಿಡಿಯೇಟಾಗಿ ಒಂದು ವೈಲ್ಡ್ ಆ್ಯನಿಮಲ್ ರಿಪಲೆಂಟ್ ಅನ್ನೋದೆ. ಬಟ್ ಆದರೆ ಇದು ಕಾಡು ಹಂದಿ ಮತ್ತು ಎಲ್ಲ ರೀತಿಯ ಕಾಡು ಪ್ರಾಣಿಗಳಿಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಆಲ್ಮೋಸ್ಟ್ ಪ್ರೂವ್ ಆದಂಗೆ. ಯಾಕಂದರೆ ಈಗ ಇವತ್ತು ಬೆಳಗ್ಗೆ ನಿನ್ನೆ ಹಾಕಿದ್ದೀನಿ, ಮತ್ತು ಇವಾಗ ಏನಾಗಿದೆ, ಈಗ ಇವತ್ತು ಯಾವುದೇ ರೀತಿಯ ಮಂಗಗಳು ಕೂಡ ದಾಳಿ ಮಾಡಿಲ್ಲ. ಮತ್ತು ಹಾಗೆ ಇದು ತುಂಬ ಸ್ಮೆಲ್ ಇರುತ್ತೆ, ಬಟ್ ಇದು ಯಾವುದೇ ರೀತಿ ವಿಷ ಅಲ್ಲ. ಆದ್ದರಿಂದ ಕೆಲವೊಂದಿಷ್ಟು ರೈತರು ಯೂಸ್ ಮಾಡೋದಿದ್ರೆ ಮಾಡ್ಬೋದು ನೋಡಿ. ಇದನ್ನು ಬೇಕಾದರೆ ನೀವು ಸ್ಕ್ರೀನ್ಶಾಟ್ ತೊಗೊಂಡು ನಿಮ್ಮ ಹತ್ತಿರದ ಶಾಪಲ್ಲಿ ಕೇಳಿ ಅಥವಾ ಎಲ್ಲಾದರೂ ಸಿಗುತ್ತಾ ಅಂತ ನೋಡಿಬಿಟ್ಟು ತೊಗೊಂಡು ಯೂಸ್ ಮಾಡಿ. ಅಂದರೆ ಹಂದಿ ಹೊಡೆಯೋದು ಇಂಥ ಕಾಟಗಳೆಲ್ಲ ಇದೆ ಇಲ್ಲಿ ನಮ್ಮ ಹೆಗ್ಗರಣೆ ಭಾಗದಲ್ಲಿ ಮತ್ತು ಕೆಲವೊಂದಿಷ್ಟು ಹಳ್ಳಿಗಳಲ್ಲೆಲ್ಲ ಈ ಥರ ಪ್ರಾಬ್ಲಮ್ ಇದೆ. ದಯಮಾಡಿ ಇದನ್ನು ಯೂಸ್ ಮಾಡಿ ನೀವು ಒಂದು ಸ್ವಲ್ಪ ಬಚಾವ್ ಮಾಡ್ಕೊಳ್ಳೋಕ್ಕಾಗುತ್ತಂತ ಟ್ರೈ ಮಾಡಿ. ಧನ್ಯವಾದಗಳು. ಮಾಹಿತಿ ಇಷ್ಟ ಆದರೆ ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.